ಅದು ಕೇರಳದ ಕೊಲ್ಲಂ ಜಿಲ್ಲೆಯ ಪಟ್ಟಣಪುರಂ ಅನ್ನೋ ಗ್ರಾಮ. ಇದೇ ಗ್ರಾಮದಲ್ಲಿ ರಿನ್ಸಿ ಅನ್ನೋ ಹುಡುಗಿ ತಂದೆ ತಾಯಿ ಜೊತೆ ವಾಸ ಮಾಡ್ತಿದ್ಲು. ಒಂದು ದಿನ ತಾಯಿ ಬೆಳಗ್ಗೆ ಎದ್ದು ಮನೆ ಕೆಲಸದಲ್ಲಿ ಬ್ಯುಸಿಯಾಗಿದ್ಲು. ಹೀಗೆ ಮನೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಗಲೇ ಮನೆಯ ಹಿಂದಿನ ಡೋರ್ ಓಪನ್ ಆಗಿರೋದು ನೋಡಿ ರಿನ್ಸಿ ತಾಯಿ ಶಾಕ್ ಆಗಿದ್ಲು. ಆ ರೂಮ್ನ ಒಳಗೆ ಹೋದ ತಾಯಿಗೆ ಮಗಳು ನೇಣು ಬಿಗಿದ ಸ್ಥಿತಿಯಲ್ಲಿರೋದನ್ನ ನೋಡಿ ಕೂಗಾಡ್ತಾ ಮೂರ್ಛೆ ಹೋಗಿದ್ಲು. ಬಳಿಕ ತಂದೆ ರೂಮ್ನ ಒಳಗೆ ಬಂದು ಬಾಯಿ ಬಾಯಿ ಬಡ್ಕೊಂಡು ರಿನ್ಸಿ ಸತ್ತು ಹೋಗಿದ್ದಾಳೆ ಅನ್ನೋ ವಿಚಾರವನ್ನ ಅಕ್ಕಪಕ್ಕದ ಮನೆಯವರಿಗೆ ಹೇಳಿದ್ದ. ಮಗಳು ಇನ್ನಿಲ್ಲ ಅನ್ನೋ ನಿಜವನ್ನ ಈಕೆಯ ತಂದೆ ತಾಯಿ ಜೀರ್ಣಿಸಿಕೊಂಡಿರ್ಲಿಲ್ಲ. ಈ ಮನೆಯಲ್ಲಿ ಒಟ್ಟು 2 ರೂಮ್ಗಳಿದ್ವು. ಒಂದರಲ್ಲಿ ರಿನ್ಸಿ ಓದ್ಕೊಳ್ತಾ ಅವಳು ಅಲ್ಲೇ ಮಲಗ್ತಿದ್ರೆ, ಇನ್ನೊಂದು ರೂಮಲ್ಲಿ ಈಕೆಯ ತಂದೆ ತಾಯಿ ಇರ್ತಿದ್ರು. ರಿನ್ಸಿ ಇದ್ದ ರೂಮ್ಗೆ ಹಿಂದಿನ ಬಾಗಿಲು ಕೂಡ ಇತ್ತು. ಮನೆಯ ಮುಂದಿನ ಡೋರ್ ಕ್ಲೋಸ್ ಆಗಿ ಮನೆಯ ಹಿಂದಿನ ಡೋರ್ ಮಾತ್ರ ಓಪನ್ ಆಗಿದ್ದ ಕಾರಣ ತಾಯಿ ಅನುಮಾನದಿಂದ ಒಳಗೆ ಹೋಗಿ ನೋಡಿದಾಗ ಮಗಳು ಶವವಾಗಿ ಪತ್ತೆಯಾಗಿದ್ಲು. ರಿನ್ಸಿ ಸತ್ತ ವಿಚಾರವನ್ನ ಪೊಲೀಸರಿಗೆ ತಿಳಿಸಿದ್ರು. ಈ ವೇಳೆ ರಿನ್ಸಿ ಕತ್ತಲ್ಲಿದ್ದ ಚಿನ್ನದ ಚೈನ್ ಕೂಡ ಮಿಸ್ ಆಗಿದೆ ಅಂತ ಪೊಲೀಸರಿಗೆ ಹೇಳಿದ್ರು. ತನಿಖೆ ನಡೆಸಿದ ಪೊಲೀಸರು ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಪೋಸ್ಟ್ ಮಾರ್ಟಂ ಮಾಡಿದ ಡಾಕ್ಟರ್ಗಳು ಇದೊಂದು ಆತ್ಮಹತ್ಯೆ ಅಂತ ನಿರ್ಧರಿಸಿದ್ರು. ಇದಾದ ಮೇಲೆ ಪೊಲೀಸರು ರಿನ್ಸಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸ್ಥಿತಿಯಾದ್ರೂ ಏನಿತ್ತು ಅಂತ ತನಿಖೆ ಮಾಡೋದಕ್ಕೆ ಮುಂದಾಗಿದ್ರು. ಆಗ್ಲೇ ಈ ಕೇಸ್ನ ಬಗ್ಗೆ ಪಟ್ಟಣಪುರಂ ಗ್ರಾಮದವರನ್ನೆಲ್ಲ ವಿಚಾರಣೆ ನಡೆಸಿದ್ರು. ಆಗ್ಲೇ ಆ ಊರಿನ ಜನರೆಲ್ಲ ರಿನ್ಸಿ ತಂದೆ ಮೇಲೇನೆ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಅಲ್ಲದೆ ಈ ಕೇಸ್ನಲ್ಲಿ ಯಾವೊಂದು ಕ್ಲೂ ಸಿಗದ ಕಾರಣ ಪೊಲೀಸರು ರಿನ್ಸಿ ಮೃತದೇಹವನ್ನ ಮತ್ತೊಂದು ಸಲ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ರಿನ್ಸಿ ಮೃತದೇಹವನ್ನ ಎರಡನೇ ಸಲ ಪೋಸ್ಟ್ ಮಾರ್ಟಂ ಮಾಡಿದ್ದ ಡಾಕ್ಟರ್ಗಳು ಪೊಲೀಸರಿಗೆ ಮತ್ತೊಂದು ಶಾಕ್ ಕೊಟ್ಟಿದ್ರು. ರಿನ್ಸಿ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಈಕೆಯನ್ನ ಕೊಲೆ ಮಾಡಲಾಗಿದೆ, ಅಲ್ಲದೆ ರೇಪ್ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ಬಯಲಾಗಿತ್ತು. ಇದು ಪೊಲೀಸರ ಕೈಗೂ ಸೇರಿತ್ತು. ಇನ್ನೊಂದು ದುರಂತ ಅಂದ್ರೆ ರಿನ್ಸಿಯನ್ನ ರೇಪ್ ಮಾಡಿದ್ದ ಆರೋಪಿ ಬಳಿಕ ಅವಳ ಪ್ರೈವೇಟ್ ಪಾರ್ಟ್ನ ಕ್ಲೀನ್ ಮಾಡಿ ಹೋಗಿದ್ದ. ಇದೆಲ್ಲ ವಿಚಾರಗಳು ಗೊತ್ತಾಗ್ತಿದ್ದಂತೆ ಪೊಲೀಸರು ಶಾಕ್ ಆಗಿದ್ರು. ರಿನ್ಸಿ ತಂದೆ ಮೇಲೆ ಅನುಮಾನವಿದ್ರು ರೇಪ್ ನಡೆದಿದೆ ಅಂತ ಗೊತ್ತಾಗ್ತಿದ್ದಂತೆ ಹಲವು ದಿನಗಳವರೆಗೂ ಆತನನ್ನ ಪೊಲೀಸರು ವಿಚಾರಣೆ ನಡೆಸಿದ್ರು. ಯಾಕಂದ್ರೆ ಪಕ್ಕದ ರೂಮಲ್ಲೇ ಇದ್ದ ಮಗಳ ಮೇಲೆ ರೇಪ್ ಆಗ್ತಿದ್ರು ಸೌಂಡ್ ಬಂದಿರ್ಲಿಲ್ವಾ, ಮಗಳು ಕೊಲೆಯಾದ್ರೂ ನಿನಗೆ ಗೊತ್ತಾಗ್ಲಿಲ್ವಾ ಅಂತೆಲ್ಲ ಪೊಲೀಸರು ಪ್ರಶ್ನೆಗಳನ್ನ ಕೇಳಿದ್ರು. ಆದ್ರೂ ಏನೊಂದು ಪ್ರಯೋಜನವಾಗಿರ್ಲಿಲ್ಲ. ಯಾವೊಂದು ಕ್ಲೂ ಕೂಡ ಪೊಲೀಸರಿಗೆ ಸಿಗಲೇ ಇಲ್ಲ. ರಿನ್ಸಿ ಮೇಲೆ ರೇಪ್ ನಡೆದಿದೆ ಅಂತ ಗೊತ್ತಾದ ಮೇಲೆ ಪೊಲೀಸರು ಲವ್ ಆಂಗಲ್ ಏನಾದ್ರೂ ಇದೆಯಾ ಅಂತಾನು ತನಿಖೆ ನಡೆಸಿದ್ರು. ಇದರಿಂದ ಗ್ರಾಮದ ಕೆಲ ಯುವಕರನ್ನ ಸಹ ವಿಚಾರಣೆ ನಡೆಸಿದ್ರು. ಆದ್ರೂ ಏನು ಪ್ರಯೋಜನವಾಗಿರ್ಲಿಲ್ಲ. ಇದೇ ಟೈಮಲ್ಲಿ ಸ್ಥಳೀಯ ಪೊಲೀಸರು ಈ ಕೇಸ್ನ ಭೇದಿಸೋಕೆ ವಿಫಲರಾಗಿದ್ದಾರೆ ಅಂತ ಹೆಚ್ಚುವರಿ ಅಧಿಕಾರಿಗಳು ಸ್ಥಳೀಯ ಪೊಲೀಸರಿಗೆ ಛೀಮಾರಿ ಹಾಕಿದ್ರು. ಇದಾದ ನಂತರ ಕೊಲ್ಲಂ ಜಿಲ್ಲೆಯ ಸ್ಪೆಷಲ್ ಕ್ರೈಮ್ ಬ್ರಾಂಚ್ಗೆ ರಿನ್ಸಿಯ ಕೇಸನ್ನ ಹಸ್ತಾಂತರಿಸಿದ್ರು.
ಕ್ರಿಮಿನಲ್ ಕೇಸ್ಗಳನ್ನ ಭೇದಿಸೋದ್ರಲ್ಲಿ ಹೆಸರುವಾಸಿಯಾಗಿದ್ದ ಕ್ರೈಮ್ ಬ್ರಾಂಚ್ SP Mohammed Rafiq Rincy ಕೇಸ್ನ ಕೈಗೆತ್ತಿಕೊಂಡಿದ್ರು. ಇವರು ಕೇಸ್ನ ಟೇಕ್ ಓವರ್ ಮಾಡ್ತಿದ್ದಂತೆ ಹತ್ಯೆ ನಡೆದ ಬಗ್ಗೆ ವಿವರಗಳನ್ನ ಕಲೆಕ್ಟ್ ಮಾಡಿದ್ರು. ಇವರು ಸಹ ರಿನ್ಸಿ ತಂದೆಯನ್ನ ಹಲವು ಸಲ ತನಿಖೆಗೆ ಒಳಪಡಿಸಿದ್ರು. ಇಷ್ಟೆಲ್ಲ ತನಿಖೆ ನಡೆಸಿದ್ರು ಎಸ್ಪಿಗೂ ಕೂಡ ಯಾವುದೇ ಒಂದು ಕ್ಲೂ ಸಿಕ್ಕಿರ್ಲಿಲ್ಲ. ಯಾವ ಒಂದು ಆಧಾರವೂ ಪೊಲೀಸರಿಗೆ ಸಿಗದೆ ಒದ್ದಾಡಿ ಹೋಗಿದ್ರು. ಪೊಲೀಸರು ತನಿಖೆ ನಡೆಸೋ ವೇಳೆ ಕಲೆಕ್ಟ್ ಮಾಡಿದ್ದ ಫಿಂಗರ್ ಪ್ರಿಂಟ್ ರಿನ್ಸಿ ರೂಮ್ನ ಡೋರ್ ಮೇಲೆ ಇರೋದು ಗಮನಕ್ಕೆ ಬಂದಿತ್ತು. ಆದ್ರೆ ರಿನ್ಸಿ ಬಾಡಿ ಮೇಲೆ ಒಂದೇ ಒಂದು ಫಿಂಗರ್ ಪ್ರಿಂಟ್ ಕೂಡ ಇರಲಿಲ್ಲ. ಅಂದ್ರೆ ಪಕ್ಕಾ ಪ್ಲಾನ್ ಮಾಡಿ ರೇಪ್ ಮಾಡಿ ಕೊಲೆ ಮಾಡಿ ಬಳಿಕ ನೇಣು ಹಾಕೊಂಡಿದ್ದಾಳೆ ಅಂತ ಬಿಂಬಿಸುವ ರೀತಿಯಲ್ಲಿ ರಿನ್ಸಿಯನ್ನ ಕೊಂದು ಆರೋಪಿ ಪರಾರಿಯಾಗಿದ್ದ. ಆಗ್ಲೇ ಪೊಲೀಸರು ಫಾರೆನ್ಸಿಕ್ ತಂಡದ ಮೊರೆ ಹೋಗಿದ್ರು. ಕೇಸ್ಗೆ ಅವರೇನಾದ್ರೂ ಲೀಡ್ ಕೊಡ್ತಾರಾ ಅಂತ ಪೊಲೀಸರು ಕಾದು ಕೂತಿದ್ರು. ಆಗ್ಲೇ ಕೇಸ್ಗೆ ಒಂದು ಕ್ಲೂ ಸಿಕ್ಕಿತ್ತು. ರಿನ್ಸಿ ಮೃತದೇಹದ ಮೇಲೆ ಸಣ್ಣ ಸಣ್ಣ ವೀರ್ಯದ 2 ಡ್ರಾಪ್ಗಳು ಬಿದ್ದಿದ್ವು. ಅದನ್ನ ಸಪರೇಟ್ ಮಾಡಿದ ಫಾರೆನ್ಸಿಕ್ ತಂಡ DNA separate ಮಾಡಿ ಇಟ್ಟಿದ್ರು. ಆಗ ಪೊಲೀಸರು ರಿನ್ಸಿ ವಾಸ ಮಾಡ್ತಿದ್ದ ಗ್ರಾಮದಲ್ಲೇ ಇದ್ದ ಅನುಮಾನಿತರ ಬ್ಲಡ್ ಸ್ಯಾಂಪಲ್ಗಳನ್ನ ತಗೊಂಡು ಹೋಗಿದ್ರು. ಅಲ್ಲಿಗಾಗ್ಲೇ ರಿನ್ಸಿ ಕೊಲೆ ನಡೆದು 6 ತಿಂಗಳು ಕಳೆದು ಹೋಗಿತ್ತು. ರಿನ್ಸಿ ವಾಸ ಮಾಡ್ತಿದ್ದ ಗ್ರಾಮದ ಯುವಕರು, ಆಟೋ ಡ್ರೈವರ್ಗಳು ಹಾಗೂ ಬಂಧುಗಳು ಸೇರಿದಂತೆ ಹಲವರ ಬ್ಲಡ್ ಸ್ಯಾಂಪಲ್ಗಳನ್ನ ಪೊಲೀಸರು ಕಲೆಕ್ಟ್ ಮಾಡಿದ್ರು. ಇಷ್ಟಾದ್ರೂ ಕೂಡ ಪೊಲೀಸರಿಗೆ ಆರೋಪಿ ಯಾರು ಅಂತ ಗೊತ್ತಾಗಿರ್ಲಿಲ್ಲ. ಯಾಕಂದ್ರೆ ಆ ಊರಲ್ಲಿದ್ದ ಜನರ DNAಗೂ ರಿನ್ಸಿ ಮೃತದೇಹದ ಮೇಲಿದ್ದ ವೀರ್ಯದ DNAಗೂ ಮ್ಯಾಚ್ ಆಗ್ತಿರ್ಲಿಲ್ಲ. ಹೀಗೆ ಪೊಲೀಸರು ಕೈಚೆಲ್ಲಿ ಕೂತಿದ್ದಾಗಲೇ ಫಾರೆನ್ಸಿಕ್ ತಂಡ ಪೊಲೀಸರಿಗೆ ಮಹತ್ವವಾದ ಸುಳಿವೊಂದನ್ನ ಕೊಟ್ಟಿದ್ರು. ಪೊಲೀಸರು ಕಲೆಕ್ಟ್ ಮಾಡಿದ್ದ DNAಗೂ ರಿನ್ಸಿ ಮೃತದೇಹದ ಮೇಲಿದ್ದ ವೀರ್ಯದ DNAಗೂ ಒಬ್ಬ ವ್ಯಕ್ತಿಯ ಸ್ಯಾಂಪಲ್ ಮ್ಯಾಚ್ ಆಗ್ತಿದೆ ಅಂತ ಎಸ್ಪಿಗೆ ರಿಪೋರ್ಟ್ ಕೊಟ್ಟಿದ್ರು. ಆಗ ಪೊಲೀಸರು ಆ ರಿಪೋರ್ಟ್ನ ಕೂಲಂಕುಷವಾಗಿ ಪರಿಶೀಲಿಸಿ ಆ ವ್ಯಕ್ತಿ ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ಮುಂದಾಗಿದ್ರು. ಆರೋಪಿ ಯಾರು ಅಂತ ಗೊತ್ತಾಗ್ತಿದ್ದಂತೆ ಪೊಲೀಸರು ಅದೇ ದಿನ ರಾತ್ರಿ ರಿನ್ಸಿ ವಾಸ ಮಾಡ್ತಿದ್ದ ಗ್ರಾಮಕ್ಕೆ ಹೊಂದಿಕೊಂಡಿದ್ದ ಪಕ್ಕದ ಗ್ರಾಮಕ್ಕೆ ತೆರಳಿದ್ರು. ಆರೋಪಿಯ ಪಕ್ಕದ ಮನೆಯ ಸ್ನೇಹಿತನ ಕೈಯಲ್ಲಿ ಆಟೋ ಡ್ರೈವರ್ ಸುನಿಲ್ ಕುಮಾರ್ ಎಂಬಾತನ ಮನೆಯ ಬಾಗಿಲನ್ನ ಬಡಿಸಿದ್ರು. ಸ್ನೇಹಿತನೇ ಅಲ್ವಾ ಅಂತ ಸುನಿಲ್ ಕುಮಾರ್ ಬಾಗಿಲನ್ನ ತೆಗೆದಿದ್ದ. ಆಗ ಸ್ವತಃ ಎಸ್ಪಿನೇ ಸುನಿಲ್ ಕುಮಾರ್ನ ಅರೆಸ್ಟ್ ಮಾಡಿದ್ರು. ಹೀಗೆ ಅರೆಸ್ಟ್ ಆದ ಆರೋಪಿ ಸುನಿಲ್ ಕುಮಾರ್ನ ಪೊಲೀಸರು ತೀವ್ರವಾದ ವಿಚಾರಣೆಗೆ ಒಳಪಡಿಸಿದ್ರು. ಮೊದಮೊದಲು ಸುನಿಲ್ ಕುಮಾರ್ ನನಗೇನು ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದ. ಆಗ್ಲೇ ಪೊಲೀಸರು ರಿನ್ಸಿ ಮೃತದೇಹದ ಮೇಲೆ ನಿನ್ನ ವೀರ್ಯ ಸಿಕ್ಕಿದೆ ಅಂತ ಹೇಳ್ತಿದ್ದಂತೆ ಸುನಿಲ್ ಕುಮಾರ್ ನಿಜವನ್ನ ಒಪ್ಕೊಂಡಿದ್ದ. ರಿನ್ಸಿನ ಯಾಕೆ ಕೊಂದೆ ಅಂತ ಕೇಳಿದ್ದಕ್ಕೆ ಸುನಿಲ್ ಕುಮಾರ್ ಎಲ್ಲವನ್ನ ಬಾಯ್ಬಿಟ್ಟಿದ್ದ. ರಿನ್ಸಿ ಒಂಟಿಯಾಗಿ ರೂಮಲ್ಲಿ ಓದ್ಕೊಳ್ತಿರೋದನ್ನ ಸುನಿಲ್ ಕುಮಾರ್ ಹಲವು ಸಲ ನೋಡಿದ್ದ. ಅಲ್ಲದೆ ರಿನ್ಸಿಯ ತಂದೆ ತಾಯಿ ಕೂಡ ಇವನಿಗೆ ಪರಿಚಯವಿದ್ರು. ಹಲವು ಸಲ ರಿನ್ಸಿ ಕಾಲೇಜಿಂದ ಮನೆಗೆ ಬರಬೇಕಾದ್ರೆ ನಾನು ಡ್ರಾಪ್ ಮಾಡಿದ್ದೆ. ಘಟನೆ ನಡೆದ ದಿನ ರಾತ್ರಿ 1 ಗಂಟೆ ಸುಮಾರಿಗೆ ನಾನು ಅವಳ ಮನೆ ಹತ್ರ ಹೋಗಿದ್ದೆ. ರಿನ್ಸಿ ಸಪರೇಟ್ ರೂಮಲ್ಲಿ ಇರೋದು ನನಗೆ ಗೊತ್ತಿತ್ತು. ಹಳೆ ಮನೆ ಆಗಿದ್ರಿಂದ ಡೋರ್ನ ಒಂದು ಚೂರು ಸರಿಸ್ತಿದ್ದಂತೆ ಅದು ಮೇಲೆ ಬಂದಿತ್ತು. ಸೌಂಡ್ ಇಲ್ಲದೆ ಬಾಗಿಲು ತೆಗೆದಿದ್ದರಿಂದ ರಿನ್ಸಿಗೂ ಎಚ್ಚರಿಕೆ ಆಗಿರ್ಲಿಲ್ಲ. ಹೀಗೆ ರೂಮ್ಗೆ ಹೋಗ್ತಿದ್ದಂತೆ ಮೊದಲು ರಿನ್ಸಿ ಬಾಯಿಗೆ ಬಟ್ಟೆಯನ್ನ ತುರುಕಿದ್ದೆ. ಬಳಿಕ ರಿನ್ಸಿ ಮೇಲೆ ನಾನು ಅತ್ಯಾಚಾರ ಮಾಡಿದ್ದೆ. ಇದಾದ ನಂತರ ನನ್ನ ಜೊತೆ ತಗೊಂಡು ಹೋಗಿದ್ದ ಹಗ್ಗದಿಂದ ರಿನ್ಸಿಯ ಕತ್ತಿಗೆ ಬಿಗಿದು ಅವಳನ್ನ ಕೊಲೆ ಮಾಡಿದೆ ಅಂತ ಸುನಿಲ್ ಕುಮಾರ್ ತನ್ನ ತಪ್ಪನ್ನ ಒಪ್ಕೊಂಡಿದ್ದ.
ಅಲ್ಲದೆ ರಿನ್ಸಿಯನ್ನ ನೇಣು ಬಿಗಿಯೋ ಟೈಮಲ್ಲಿ ಅವಳ ಕತ್ತಲ್ಲಿದ್ದ ಚೈನ್ ಕಟ್ಟಾಗಿತ್ತು. ಆ ಚೈನ್ನ ತಗೊಂಡು ರಿನ್ಸಿಯನ್ನ ನೇಣು ಹಾಕಿದ್ದೆ. ಇದಾದ ಮೇಲೆ ಮನೆಯಿಂದ ದೂರ ಪಾರ್ಕ್ ಮಾಡಿದ್ದ ಆಟೋದಲ್ಲಿ ನಾನು ಪರಾರಿಯಾಗಿದ್ದೆ ಅಂತ ಸುನಿಲ್ ಕುಮಾರ್ ನಡೆದ ಎಲ್ಲ ಘಟನೆಯನ್ನ ಇಂಚಿಂಚಾಗಿ ಪೊಲೀಸರ ಮುಂದೆ ಒಪ್ಪಿಸಿದ್ದ. ಕೇವಲ ರೇಪ್ ಮಾಡೋದಕ್ಕಾಗಿ ಆ ಮನೆಗೆ ಹೋಗಿದ್ದಾಗಿ ಸುನಿಲ್ ಕುಮಾರ್ ಒಪ್ಕೊಂಡಿದ್ದ. ಆದ್ರೆ ರಿನ್ಸಿ ನನ್ನ ಗುರುತು ಹಿಡಿತಾಳೆ ಅಂತ ಅವಳನ್ನ ಸಾಯಿಸಬೇಕಾಯ್ತು ಅಂತಾನು ಸುನಿಲ್ ಕುಮಾರ್ ಪೊಲೀಸರ ಮುಂದೆ ಹೇಳಿದ್ದ. ಆರೋಪಿ ಯಾರು ಅಂತ ಗೊತ್ತಾಗ್ತಿದ್ದಂತೆ ಪೊಲೀಸರು ಅದೇ ದಿನ ರಾತ್ರಿ ರಿನ್ಸಿ ವಾಸ ಮಾಡ್ತಿದ್ದ ಗ್ರಾಮಕ್ಕೆ ಹೊಂದಿಕೊಂಡಿದ್ದ ಪಕ್ಕದ ಗ್ರಾಮಕ್ಕೆ ತೆರಳಿದ್ರು. ಆರೋಪಿಯ ಪಕ್ಕದ ಮನೆಯ ಸ್ನೇಹಿತನ ಕೈಯಲ್ಲಿ ಆಟೋ ಡ್ರೈವರ್ ಸುನಿಲ್ ಕುಮಾರ್ ಎಂಬಾತನ ಮನೆಯ ಬಾಗಿಲನ್ನ ಬಡಿಸಿದ್ರು. ಸ್ನೇಹಿತನೇ ಅಲ್ವಾ ಅಂತ ಸುನಿಲ್ ಕುಮಾರ್ ಬಾಗಿಲನ್ನ ತೆಗೆದಿದ್ದ. ಆಗ ಸ್ವತಃ ಎಸ್ಪಿನೇ ಸುನಿಲ್ ಕುಮಾರ್ನ ಅರೆಸ್ಟ್ ಮಾಡಿದ್ರು. ಹೀಗೆ ಅರೆಸ್ಟ್ ಆದ ಆರೋಪಿ ಸುನಿಲ್ ಕುಮಾರ್ನ ಪೊಲೀಸರು ತೀವ್ರವಾದ ವಿಚಾರಣೆಗೆ ಒಳಪಡಿಸಿದ್ರು. ಮೊದಮೊದಲು ಸುನಿಲ್ ಕುಮಾರ್ ನನಗೇನು ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದ. ಆಗ್ಲೇ ಪೊಲೀಸರು ರಿನ್ಸಿ ಮೃತದೇಹದ ಮೇಲೆ ನಿನ್ನ ವೀರ್ಯ ಸಿಕ್ಕಿದೆ ಅಂತ ಹೇಳ್ತಿದ್ದಂತೆ ಸುನಿಲ್ ಕುಮಾರ್ ನಿಜವನ್ನ ಒಪ್ಕೊಂಡಿದ್ದ. ರಿನ್ಸಿನ ಯಾಕೆ ಕೊಂದೆ ಅಂತ ಕೇಳಿದ್ದಕ್ಕೆ ಸುನಿಲ್ ಕುಮಾರ್ ಎಲ್ಲವನ್ನ ಬಾಯ್ಬಿಟ್ಟಿದ್ದ. ರಿನ್ಸಿ ಒಂಟಿಯಾಗಿ ರೂಮಲ್ಲಿ ಓದ್ಕೊಳ್ತಿರೋದನ್ನ ಸುನಿಲ್ ಕುಮಾರ್ ಹಲವು ಸಲ ನೋಡಿದ್ದ. ಅಲ್ಲದೆ ರಿನ್ಸಿಯ ತಂದೆ ತಾಯಿ ಕೂಡ ಇವನಿಗೆ ಪರಿಚಯವಿದ್ರು. ಹಲವು ಸಲ ರಿನ್ಸಿ ಕಾಲೇಜಿಂದ ಮನೆಗೆ ಬರಬೇಕಾದ್ರೆ ನಾನು ಡ್ರಾಪ್ ಮಾಡಿದ್ದೆ. ಘಟನೆ ನಡೆದ ದಿನ ರಾತ್ರಿ 1 ಗಂಟೆ ಸುಮಾರಿಗೆ ನಾನು ಅವಳ ಮನೆ ಹತ್ರ ಹೋಗಿದ್ದೆ. ರಿನ್ಸಿ ಸಪರೇಟ್ ರೂಮಲ್ಲಿ ಇರೋದು ನನಗೆ ಗೊತ್ತಿತ್ತು. ಹಳೆ ಮನೆ ಆಗಿದ್ರಿಂದ ಡೋರ್ನ ಒಂದು ಚೂರು ಸರಿಸ್ತಿದ್ದಂತೆ ಅದು ಮೇಲೆ ಬಂದಿತ್ತು. ಸೌಂಡ್ ಇಲ್ಲದೆ ಬಾಗಿಲು ತೆಗೆದಿದ್ದರಿಂದ ರಿನ್ಸಿಗೂ ಎಚ್ಚರಿಕೆ ಆಗಿರ್ಲಿಲ್ಲ. ಹೀಗೆ ರೂಮ್ಗೆ ಹೋಗ್ತಿದ್ದಂತೆ ಮೊದಲು ರಿನ್ಸಿ ಬಾಯಿಗೆ ಬಟ್ಟೆಯನ್ನ ತುರುಕಿದ್ದೆ. ಬಳಿಕ ರಿನ್ಸಿ ಮೇಲೆ ನಾನು ಅತ್ಯಾಚಾರ ಮಾಡಿದ್ದೆ. ಇದಾದ ನಂತರ ನನ್ನ ಜೊತೆ ತಗೊಂಡು ಹೋಗಿದ್ದ ಹಗ್ಗದಿಂದ ರಿನ್ಸಿಯ ಕತ್ತಿಗೆ ಬಿಗಿದು ಅವಳನ್ನ ಕೊಲೆ ಮಾಡಿದೆ ಅಂತ ಸುನಿಲ್ ಕುಮಾರ್ ತನ್ನ ತಪ್ಪನ್ನ ಒಪ್ಕೊಂಡಿದ್ದ. ಅಲ್ಲದೆ ರಿನ್ಸಿಯನ್ನ ನೇಣು ಬಿಗಿಯೋ ಟೈಮಲ್ಲಿ ಅವಳ ಕತ್ತಲ್ಲಿದ್ದ ಚೈನ್ ಕಟ್ಟಾಗಿತ್ತು. ಆ ಚೈನ್ನ ತಗೊಂಡು ರಿನ್ಸಿಯನ್ನ ನೇಣು ಹಾಕಿದ್ದೆ. ಇದಾದ ಮೇಲೆ ಮನೆಯಿಂದ ದೂರ ಪಾರ್ಕ್ ಮಾಡಿದ್ದ ಆಟೋದಲ್ಲಿ ನಾನು ಪರಾರಿಯಾಗಿದ್ದೆ ಅಂತ ಸುನಿಲ್ ಕುಮಾರ್ ನಡೆದ ಎಲ್ಲ ಘಟನೆಯನ್ನ ಇಂಚಿಂಚಾಗಿ ಪೊಲೀಸರ ಮುಂದೆ ಒಪ್ಪಿಸಿದ್ದ. ಕೇವಲ ರೇಪ್ ಮಾಡೋದಕ್ಕಾಗಿ ಆ ಮನೆಗೆ ಹೋಗಿದ್ದಾಗಿ ಸುನಿಲ್ ಕುಮಾರ್ ಒಪ್ಕೊಂಡಿದ್ದ. ಆದ್ರೆ ರಿನ್ಸಿ ನನ್ನ ಗುರುತು ಹಿಡಿತಾಳೆ ಅಂತ ಅವಳನ್ನ ಸಾಯಿಸಬೇಕಾಯ್ತು ಅಂತಾನು ಸುನಿಲ್ ಕುಮಾರ್ ಪೊಲೀಸರ ಮುಂದೆ ಹೇಳಿದ್ದ. ಇನ್ನು ರಿನ್ಸಿಯನ್ನ ರೇಪ್ ಮಾಡಿದ್ದ ಆರೋಪಿ ಈಕೆಯ ಪ್ರೈವೇಟ್ ಪಾರ್ಟ್ನ ಕ್ಲೀನ್ ಮಾಡಿ ಹೋಗಿದ್ದ. ಆದ್ರೆ ರಿನ್ಸಿ ಬಟ್ಟೆ ಮೇಲೆ ಇದ್ದ 2 ಡ್ರಾಪ್ ವೀರ್ಯದಿಂದ ಸುನಿಲ್ ಕುಮಾರ್ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. ಕೊನೆಯದಾಗಿ ಕೋರ್ಟ್ ಇವನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ 3 ಲಕ್ಷ ಫೈನ್ ಹಾಕಿ ಜೈಲಿಗೆ ಕಳಿಸ್ತು. ಇನ್ನು ಈ ಕಾಮಕ್ರಿಮಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.